ಬಲವಂತವಾಗಿ ಅವ್ರ ಜೊತೆ ಮಾತಾಡೋದನ್ನ ನಿಲ್ಲಿಸ್ಬಿಡು. ನಿನಗೆ ಹೇಳ್ತಾ ಇರೋದು, ಬಲವಂತವಾಗಿ ಅವ್ರ ಜೊತೆ ಮಾತಾಡೋದನ್ನ ನಿಲ್ಲಿಸ್ಬಿಡು. ನಿನ್ ಪ್ರೀತಿ ಲಾಯಲ್ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನ್ ಎಷ್ಟೇ ಅವ್ರ ಜೊತೆ ಗಂಟ್ಲರ್ಕೊಂಡ್ ಮಾತಾಡಿದ್ರು ಕೂಡ ಅವ್ರು ನಿನ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಕೊಡೋದಿಲ್ಲ. ನೀನ್ ಅವ್ರಿಗೆ ಮೊದಲನೇ ಪ್ರಿಯಾರಿಟಿ ಕೊಟ್ಟಿದ್ಯಾ, ಆದ್ರೆ ಅವರು ನಿನ್ಗೆ ಯಾವುದೇ ರೀತಿ ಪ್ರಿಯಾರಿಟಿ ಕೊಟ್ಟಿಲ್ಲ. ಅವರಿಂದ ನೀನು ತುಂಬಾ ಎಕ್ಸೆಪ್ಟೇಷನ್ ಇಟ್ಟಿದ್ಯಾ, ಆದ್ರೆ ಆ ಎಕ್ಸೆಪ್ಟೇಷನ್ ತಕ್ಕಂಗೆ ಅವ್ರು ನಿನ್ ಜೊತೆ ನಡ್ಕೋತಾ ಇಲ್ಲ. ಇಂಥ ರಿಲೇಶನ್ಶಿಪ್ ನಿನ್ಗೆ ಬೇಕಾ? ಬಲವಂತ ಮಾಡಿ ಪಡ್ಕೊಂಡಿರುವಂತ ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅದು ತುಂಬಾ ದಿನ ಉಳಿಯೋದಿಲ್ಲ. ಅಂತ ರಿಲೇಶನ್ಶಿಪ್ ಇಂದ ನೀನ್ ದೂರ ಉಳಿಯೋದೇ ತುಂಬಾ ಉತ್ತಮ. ಅವರೇ ನಿನಗ್ ಬೇಕು, ಅವ್ರ ಜೊತೆನೇ ಇರ್ಬೇಕನ್ನೋ ಕೂಗು ನಿನ್ ಮನ್ಸಲ್ಲಿ ಕಾಡ್ತಾ ಇದೆ. ಆದ್ರೆ ನಿನಗಿದ್ದಷ್ಟು ಕಾಳಜಿ, ಪ್ರೀತಿ ಅವ್ರಿಗಿಲ್ಲ. ಯಾಕಂತಂದ್ರೆ ಅವ್ರ ಪ್ರಿಯಾರಿಟಿನೇ ಇನ್ನೊಬ್ಬ ಇದ್ದಾರೆ. ಬಲವಂತ ಮಾಡಿ ಯಾವುದೇ ಕಾರಣಕ್ಕೂ ಉಳಿಸ್ಕೊಳ್ಳೋದಕ್ಕೆ ಹೋಗ್ಬೇಡ. ನೀನು ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ.